ಕಾಲದಿಂದ ಕಟ್ತೀವಿ ಹಳ್ಳಿಕಾರ.
ಮುತ್ತಾತನ ಹಳ್ಳಿಕಾರೇ ಸಾಕ್ತಾ ಇರೋದಾ ನೀವು?
ಹಳ್ಳಿಕಾರೇ ಸಾಕ್ತಾ ಇರೋದು. ಇವು ಎಮ್ ಎಲ್ ಎರು ಮೂರು ವರ್ಷದಿಂದ ಎಮ್ ಎಲ್ ಎರೇ ತಗೊಂಡು ನಮ್ ತಗೊಂಡ್ ತಗೊಂಡ್ ಬಿಡ್ತಾವ್ರೆ ಎಮ್ ಎಲ್ ಎ.
ಹಾ.
ಹಳ್ಳಿಕಾರ್.
ಇದ್ರ ವಿಶೇಷತೆ?
ಇದೇ ಇದು ಇದೆ ದನಿಗೆ ಹೀಟ್ ಮಾಡಿ ದನ ಪ್ರಬಲ ಮಾಡ್ತೀವಿ.
ಹಾ.
ಒಳ್ಳೊಳ್ಳೆ ಕರುಗಳು ಚೆನ್ನಾಗಿ.
ಈಗ ನೀವು ಯುವಕರು, ಈಗ ಇದು ಬಿಟ್ಟು ನೀವು ಬೇರೆ ಕೆಲಸ ಮಾಡಬೋದಿತ್ತು, ಇದನ್ನೇ ಏನಕ್ಕೆ ಮಾಡ್ತಾ ಇದೀರಾ?
ಹಾ. ಇಲ್ಲ ಅಣ್ಣ, ಎಷ್ಟೇ ಅಲ್ಲಿ ಇದೆ ನಮ್ಗೆ ಪ್ರೀತಿ.
ಹಾ.
ಭೂಮಿ ಮಾಡ್ಬೇಕು, ರೈತರಾದ್ಮೇಲೆ ಭೂಮಿಗೆ ಬೇಕು.
ಹ್ಮ್. ಇದ್ರಲ್ಲಿ ಏನ್ ವಿಶೇಷತೆ ಐತೆ?
ಹಳ್ಳಿಕಾರ್ ಇದ್ರೆ ಒಳ್ಳೇದೇ ನಮಗೆ. ದನ ಕರ ಇದು ಜಮೀನ್ ಮಾಡಕ್ಕೆ, ವ್ಯವಸಾಯ ಮಾಡಕ್ಕೆ ಹಳ್ಳಿಕಾರ್ ಇದ್ರೆ ಚಂದ.
ಈಗ
ಚೆನ್ನಾಗಿರೋ ಸಾಕ್ಬೇಕು ಅನ್ನಿಸ್ತದೆ.
ಈಗ ಇದನ್ನ ಕೊಟ್ಟು ಮುಂದೆ ಚೆನ್ನಾಗಿರೋ ತಗೋಬೇಕು ಅಂತ ಅನ್ಕೊಂಡಿದ್ರಿ.
ಚೆನ್ನಾಗಿರೋ ತಗೋಬೇಕು ಅಂತ. ಹಾ, ಮತ್ತೆ ಆರಂಭಕ್ಕೆ ಶೋಕಿಗೆ ಎರಡಕ್ಕೂ ಹಾ ಖುಷಿ.
ಈಗ ಏನ್ ಅನ್ನಿಸ್ತು ಈಗ ನೀವು? ಅಲ್ಲ ಈಗ ಹ್ಮ್.
ಬೆಳೆಸ್ಲಿ ಅಣ್ಣ, ಹಳ್ಳಿಕಾರ್ ಬೆಳಿಬೇಕು ಇನ್ನೂ ತುಂಬ ಎಲ್ಲ ಈಗ ಕಮ್ಮಿ ಆಗೈತೆ, ಬೆಳೆಸ್ಬೇಕು, ಇದು ಮಾಡ್ಬೇಕಂತ ಹೇಳ್ತಾ ಇದ್ದೀನಿ.
ಹಾ, ಇವಾಗ ಆ, ಹೊಸ ಯಾವ ಊರು?
ನಾವು ಬಂಡಿಹೊಳೆ, ಇದೇ ಊರು.
ಬಂಡಿಹೊಳೆ. ಹೆಸರು ನಿಮ್ದು?
ಕಾಯಿ ಮಂಜಣ್ಣ ಅಂತ.
ಕಾಯಿ ಮಂಜಣ್ಣ ಅಂತ. ಎಷ್ಟು ವರ್ಷದಿಂದ ಎತ್ಕೊಳ್ಳ ಸಾಕ್ತಾ ಇದ್ರಿ?
ಆಲೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಕಟ್ತೀವಿ ಹಳ್ಳಿಕಾರ.
ಮುತ್ತಾತನ ಹಳ್ಳಿಕಾರೇ ಸಾಕ್ತಾ ಇರೋದಾ ನೀವು?
ಹಳ್ಳಿಕಾರೇ ಸಾಕ್ತಾ ಇರೋದು. ಇವು ಎಮ್ ಎಲ್ ಎರು ಮೂರು ವರ್ಷದಿಂದ ಎಮ್ ಎಲ್ ಎರೇ ತಗೊಂಡು ನಮ್ ತಗೊಂಡ್ ತಗೊಂಡ್ ಬಿಡ್ತಾವ್ರೆ.
ಹಾ.
ಎಮ್ ಎಲ್ ಎರ್ ಹತ್ರ ಬ್ಯಾಂಡ್ ಬಿಡ್ಸವ್ರೆ.
ಇದು ಎಮ್ ಎಲ್ ಎ ಅವ್ರದ್ದ ಇದು?
ಎಮ್ ಎಲ್ ಎರವು ನನ್ನವು ಹಿಂದವು ಹಿಂದವು ನನ್ನವು.
ನಿಮ್ಮವು ಇಂದ ಐತೆ. ಈಗ ಹಳ್ಳಿಕಾರಲ್ಲಿ ಏನೇನ್ ವಿಶೇಷತೆ ಇದೆ?
ಹಳ್ಳಿ ಕಾರಲ್ಲಿ ಈಗ ಹಳ್ಳಿ ಕಾರಲ್ಲಿ ಏನು ವೇಸ್ಟ್ ಆಗೋದಿಲ್ಲ. ತಪ್ಪೇನು ಕೂಡ ಹಳ್ಳಿ ಕಾರು, ಗಂಜನು ಕೂಡ ಹಳ್ಳಿ ಕಾರು ಹುಡುಕ್ತಾವ್ರೆ ಈಗ ಪ್ರತಿ ಒಂದು ಉಪಯೋಗಕ್ಕೂ. ಹಳ್ಳಿ ಕಾರ್ ಸಾಕಿದ್ರೆ ಯುವಕರೆಲ್ಲ ಚೆನ್ನಾಗಿ ಸೇರಿ ಇನ್ನೂ ಚೆನ್ನಾಗಿ ಬೆಳೀತದೆ ಹಳ್ಳಿ ಕಾರು ಎಲ್ಲದಕ್ಕೂ. ಹಳ್ಳಿ ಕಾರು ಅಂದ್ರೆ ಇಲಾತಿ ಎಸ್ಕೊಳ್ಬಿಡಿ, ಹಳ್ಳಿ ಕಾರಲ್ಲಿ ಪ್ರತಿ ಒಂದಕ್ಕೂ ಹಳ್ಳಿ ಕಾರು ಒಳ್ಳೇದಾಯ್ತದೆ. ಹಳ್ಳಿ
ಇವಾಗ ಯುವಕರಿಗೆ ಏನಂತ ಹೇಳ್ತೀರಾ ಹಳ್ಳಿಕಾರ್ ಸಾಕೋರ್ಗೆ?
ಹಳ್ಳಿ ಕಾರ್ ಸಾಕರ್ಗೆ ಪ್ರತಿಯೊಬ್ರು ಸಾಕಿ ಇನ್ನೂ ಹೆಚ್ಚು ಯುವಕರು ಯುವಕರು ಬೆಳೆದಿ ಹಳ್ಳಿ ಕಾರ್ ಹೆಚ್ಚಾಗಿ ಸಾಕಿದ್ರೆ ರೈತರು ಬೆಳಿಬೇಕಾದ್ರೆ ಹಳ್ಳಿ ಕಾರಿಂದಲೇ ಒಂದು ಒಂದು ಉಳುಮೆಗಾಲಿ, ಒಂದು ಕೆಲ್ಸಕ್ಕಾಲಿ ಎಲ್ಲದಕ್ಕೂ ಹಳ್ಳಿ ಕಾರು ಹಳ್ಳಿ ಕಾರೇ ನಮಗೆ ಮೇನು.
ಇದಕ್ಕೆ ಏನೇನ್ ಫುಡ್ ಹಾಕ್ತಾ ಇದೀರಾ?
ಇದಕ್ಕೆ ತುಪ್ಪ, ರವೆ, ಮೊಟ್ಟೆ, ಹಾಲು ಪ್ರತಿಯೊಂದು ಕೊಡ್ತೀವಿ. ಹುಳ್ಳಿ
ಇದಕ್ಕೆ ಪ್ರೈಸ್ ಏನ್ ಹೇಳ್ತಾ ಇದ್ದೀರಾ ನೀವು?
ಈಗ ನಾವು ಆರು ಲಕ್ಷ ಎಮ್ ಎಲ್ ಆರ್ ಐದೂವರೆ ಲಕ್ಷಕ್ಕೆ ತಗೊಂಡವ್ರು ನಮ್ಮ ತಾವು.
ನಿಮ್ಮ ಹತ್ರ ತಗೊಂಡವ್ರೆ.
ಹ್ಮ್ ತಗೊಂಡು ಇದಕ್ಕೆ ಆಲೇ ಆರು ವರ್ಷ ಆಗೈತೆ.
ಇದಕ್ಕೆ ಎಷ್ಟು ವರ್ಷ ಇದಕ್ಕೆ? ಆರು ವರ್ಷ ಆಗೈತೆ. ಆ ಎಷ್ಟಲ್ಲಿ ಆಗೈತೆ ಇದಕ್ಕೆ?
ಆರಲ್ಲಿ ಇದು ಇದು ಕಡೆ.
ಇದು ಕಡೆ.
ಹ್ಮ್
ಅಣ್ಣ ನೀವೇನಂತ ಹೇಳ್ತೀರಾ? ನೀವು ಯುವಕರು, ಈಗ ಇದನ್ನ ಸಾಕ್ಬೇಕಂತ ನಿಮ್ಗೆ ಏನಕ್ಕೆ ಅನ್ನಿಸ್ತು?
ಏ- ನೀವು ಯುವಕರು ಈಗ ಸಾಕ್ಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ನಿಸ್ತು?
ಸರ್, ನಮ್ಮ ತಂದೆ ನಮ್ಮ ತಾತಿರೆಲ್ಲ ಆಗ್ಲಿಂದ ಸದಾನ್ ಕಾಲದಿಂದ ಸಾಕ್ತವ್ರಲ್ಲ, ಹಂಗಾಗಿ ನಾವು ಸಾಕ್ಬೇಕು, ಬೆಳೆಸ್ಬೇಕು ಹಳ್ಳಿಕರ ಅಂತ.
ಈಗ ಏನ್ ಹೇಳ್ತೀರಾ?
ಸರ್, ಸಾಕಿ ಎಲ್ಲ ಬೆಳೆಸ್ಬೇಕಲ್ವಾ ಹಳ್ಳಿ ಕಡೆಯಿಂದ, ಹಳ್ಳಿ ಕರ ಹಳ್ಳಿಗೆ ಅಲ್ವಾ ಹೆಚ್ಚು.
ಈಗ ಹಳ್ಳಿ ಹಳ್ಳಿಯಿಂದ ಸಿಟಿಗೆ ಹೋಗೋರ್ಗೆ?
ನಮಗ್ ಕಾರ್ಗಿಂತ ಹೆಚ್ಚು ಎತ್ತೆಯ.
ಈಗ ಹೋಗೋರು ಏನ್ ಮಾಡ್ತಾರೆ ಸರ್?
ಈಗ ಆ ಸಿಟಿಲಿ ಏನಂತಂದ್ರೆ ಒಬ್ರು ಕೈ ಕೆಳಗಡೆ ಇರ್ಬೋದು, ಆದ್ರೆ ಹಳ್ಳಿಲಾದ್ರೆ
ಹಳ್ಳಿಲಾದ್ರೆ ಅವ್ರ ದುರ್ಮೆ ಅವ್ರದೇ ಅಲ್ವಾ.
ಈಗ ನೀವು ಸಾಕಿರೋದ ಇದನ್ನ ನೀವು
ಸಾಕು
ಸಾಕಿರೋದು
ಏನ್ ಅನ್ನಿಸ್ತಿದೆ ಈಗ ನಿಮ್ಗೆ?
ಸರ್, ಹೆಮ್ಮೆ ಅಲ್ವಾ, ತಂದೆ ಹೆಸರು ತಾತನ ಹೆಸರು ಎಲ್ಲ ಅವ್ರು ಸಾಕ ಬಂದಿರೋದು, ನಾವು ಸಾಕ್ತಾ ಇದೀವಿ ಅಂದ್ರೆ ಪ್ರೀತಿ ಅಲ್ವಾ.
ಈಗ ಎಲ್ಲೆಲ್ಲಿ ಕಟ್ತೀರಾ ನೀವು?
ಸರ್, ನಾವು ನಮ್ಮ ಹೇಮಗಿರಿ ಬೇರೆ ಕಡೆ ಸುತ್ತಮುತ್ತ ಕಟ್ತೀವಿ, ನಾವು ಸದಾನ್ ಕಾಲದಿಂದ ಹೇಮಗಿರಿ.
ಹೇಮಗಿರಿ. ಹೇಮಗಿರಿ ಏನ್ ವಿಶೇಷತೆ ಇದೆ
ಸರ್? ವಿಶೇಷ ಅಂದ್ರೆ ನಮ್ಮ ಎಮ್ ಎಲ್ ಎರು ಪ್ರತಿ ದಿವಸ ಇಲ್ಲೇ ಸುತ್ತವ್ರ, ಮತ್ತೆ ಲೈಟು ನೀರು ಈಗಾಗಲೇ ಒಂದ್ ರೌಂಡ್ ಬಂದೋಗವ್ರೆ ಅವ್ರ ತಮ್ಮ ಲೋಕಣ ಎಮ್ ಎಲ್ ಎರು ದಿವಸ ಸುತ್ತ.
ಇಲ್ಲಿ? ಎಮ್ ಎಲ್ ಎ ಯಾರು ಇಲ್ಲಿಂದ?
ಎಸ್ ಟಿ ಮಂಜು ಅಂತ ಶಾಸಕರು ಅವರು.
ಹಾ, ಚೆನ್ನಾಗೆಲ್ಲ ಅನುಕೂಲ ಮಾಡ್ಕೊಟ್ಟವ್ರೆ,
ಎಲ್ಲ ಪ್ರತಿಯೊಂದು ಲೈಟು ಎಲ್ಲ ತಗೋ ನೋಡಿ ನೀವೇ, ಲೈಟು ಪ್ರತಿಯೊಂದು ಲೈಟ್ ವ್ಯವಸ್ಥೆ, ನೀರು ನೀರು ಟ್ಯಾಂಕರು ರೋಡ್ಗೆ ಹಾಕೋದು. ಬಂದೆ ಇಲ್ಲೇ ಇಲ್ಲೇ ಇರ್ತಾರೆ ಅವರೇ, ಇಲ್ಲೇ ಇರ್ತಾರೆ.
ಅವರೇ ಇಲ್ಲೇ ಇರ್ತಾರೆ.
ನೆನ್ನೆಲ್ಲ ಬಂದೋದ್ರೆ ಈಗ ಬರ್ತಾರೆ, ಇನ್ನೇನು ಬರ್ತಾರೆ ದಿವಸ ಇಲ್ಲೇ.
ಹಾ, ಈಗ ನೀವು ಅವ್ರದ ನಿಂತ್ಕೊಂಡು ವ್ಯಾಪಾರ ಮಾಡಿಸ್ತಾ ಇದ್ದೀರಿ.
ಇಲ್ಲ ಅವ್ರು ಕೊಟ್ಟೈತೆ, ಅವರೇ ವರ್ಷ ವರ್ಷ ಬಿಟ್ಟು ಇಲ್ಲಿ ಇದ್ ಮಾಡ್ತಾವ್ರೆ. ನಾನು ಅಲ್ಲಿ ಹಿಂದೆ ಅವೆ ನನ್ನ ನಾಲ್ಕು ಲಕ್ಷದವು.
ಇದಕ್ಕೆ ಏನಂತ ಹೆಸರಿಟ್ಟಿದ್ದಾರೆ?
ಇದು ಒಂದು ಕರ್ಣ ಭೀಮ.
ಭೀಮಾ. ಏನಂತ ಹೇಳ್ತೀರಾ ಇವಾಗ ನೀವು ಜಾತ್ರೆಗೆ?
ಈ ಆ ಜಾತ್ರೆ ಬಗ್ಗೆ ಮತ್ತೆ ಹಿಂಗ್ ಮಾಡ್ಕೊಂಡು ಹೋಗ್ಬಿಟ್ರೆ ಮತ್ತೆ ಮಂಜಣ್ಣ ಅವ್ರ ಇನ್ನ ಇಪ್ಪತ್ತೆಂಟಕ್ಕೂ ಅವರೇ ಎಮ್ ಎಲ್ ಎ, ಇನ್ನು ಅವ್ರನ್ನ ಅವ್ರನ್ನ ಯಾರು ಇದ್ ಮಾಡಕ್ಕೆ ಆಗಲ್ಲ.
ಜಾತ್ರೆ ಬಗ್ಗೆ ಏನ್ ಹೇಳ್ತೀರಾ?
ಜನ ಆ ಗೆಲ್ಲಿಸ್ತೀವಿ.
ಪ್ರತಿ ಸಾರಿ ಅವ್ರನ್ನೇ ಗೆಲ್ಲಿಸ್ತೀರಿ, ಎಲ್ಲ ಅನುಕೂಲ ಮಾಡ್ಕೊಟ್ಟವ್ರೆ ನಿಮ್ಗೆ.
ಹಾ ಮಾಡ್ಕೊಟ್ಟವ್ರೆ.
ಸರಿ ಅಣ್ಣ, ಆಯ್ತು, ಒಳ್ಳೇದಾಗ್ಲಿ. ನಿಮ್ ನಂಬರ್ ಏನಾದ್ರು ಹೇಳ್ಬೋದಾ?
ಹೇಳ,
Seven eight nine double two eight five zero seven one.
ಹೇಳಿ. Thank you ಅಣ್ಣ.
ನಾವು ತಾಲೂಕ ಸೊಸೈಟಿ ಉಪಾಧ್ಯಕ್ಷರು.
D F S M S.
ಹಾ, ಸಾಕಿ ಅಣ್ಣ, ಆಯ್ತು.
ಉಪಾಧ್ಯಕ್ಷ
ಅದ್ರ ಬಗ್ಗೆ ಏನಾರು ಹೇಳ್ತೀರಾ ಹಿಂದ್ಗಡೆದು?
ಇಲ್ಲ, ಆ ಕಡೆ ಅಲ್ಲಿ ನಮ್ಮ ಇನ್ನೊಂದ್ ಜೊತೆ ಅಲ್ಲಿ.
ಹಾ, ಸರಿ. ನೋಡ್ರೆ, ಯಾವ ಊರು?
ನಾವು ಗುಬ್ಬಳ್ಳಿ, ಹ್ಞೂ,
ಗುಬ್ಬಳ್ಳಿ. ಎಲ್ಲಿ ಅದು ತಾಲೂಕು?
ಕೆ ಆರ್ ಪೇಟೆ.
ಕೆ ಆರ್ ಪೇಟೆ. ಎಷ್ಟು ವರ್ಷದಿಂದ ನೀವು ಎತ್ತನ ಸಾಕ್ತಾ ಇದ್ದೀರಿ?
ನಾವು ನಲವತ್ತು ವರ್ಷದಿಂದ ಸಾಕ್ತಾಯಿದ್ದೀವಿ.
ಈ ಎತ್ತನ ಸಾಕ್ಬೇಕು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು?
ನಾವು ನಾವು ವ್ಯವಸಾಯ ಮಾಡಬೇಕು, ಮೇವು ಹಾಕಬೇಕು, ಉಳುಮೆ ಮಾಡಬೇಕು, ಗಾಡಿ ಹೊಡಿಬೇಕು, ಬಂಡಿಯ ಚೆನ್ನಾಗಿ ಸಾಕ್ಬೇಕು, ಅವಕ್ಕೆ ಒಳ್ಳೆ ತಿಂಡಿ ಹಾಕಿ.
ಹಾ, ಈ ಇವ ಇವಾಗಿನ ಯುವಕರಿಗೆ ಏನಂತ ಹೇಳ್ತೀರಾ?
ಹ್ಞೂ, ನಾವು ನಾವು ಯಾವ ರೀತಿ ಸಾಕಿದ್ದೀರಿ ಹಾಗೆ ಸಾಕೊಂಬನ್ನಿ ನೀವು. ಈ ರೀತಿ ತಿಂಡಿ ಹಾಕಿ, ಈ ರೀತಿ ಮೇವು ಹಾಕಿ, ಈ ರೀತಿ ಹುಲ್ಲು ಹಾಕಿ ಅಂತ ಹೇಳ್ತೀವಿ.
ಇದಕ್ಕೆ ಏನೇನು ಫುಡ್ ಹಾಕ್ತೀರಾ?
ನಾವು ಈಗ ಸದ್ಯಕ್ಕೆ ಹಾಕ್ತಾ ಇರೋದು ಗಂಜಿ ಹಾಕ್ತಾ ಇದ್ದೀವಿ, ರವೆ ಬೂಸ ಹಾಕ್ತೀವಿ, ಆಮೇಲೆ ರಾಗಿ ಕಡ್ಡಿ ಪುಂಟೈತೆ, ಈ ಹುಲ್ಲು ಹಾಕಿರೋದು ಈಗ, ಅದೆಲ್ಲ ಹಾಕಿ ಮೇವು ಹಾಕ್ತಾ ಇದ್ದೀವಿ.
ಹ್ಮ್ ಈಗ ಹೊಸ್ದಾಗಿ ಸಾಕಂತ ಯುವಕರಿಗೆ ಏನಂತ ಹೇಳ್ತೀರಾ?
ನಾವು ಏನು ಫುಡ್ ಹಾಕಿ ಸಾಕ್ತಾ ಇದ್ದೀವಿ ಆ ರೀತಿ ಸಾಕ್ರಪ್ಪ ನೀವು ಅಂತ ಹೇಳ್ತಾ ಇದ್ದೀವಿ.
ಹಾ, ಹೇಮಗಿರಿ ಜಾತ್ರೆ ಏನಕ್ಕೆ ವಿಶೇಷತೆ?
ನಮಗೆ ಒಂದು ಖುಷಿ, ಒಂದು ಸಂತೋಷ, ನಾವು ಒಂದು ಸೋಕಿ ಸಾಕಿದ್ದೀವಿ ಅಂತ ಹೇಳೋದಕ್ಕೆ ಬಂದಿದ್ದೀವಿ.
ಹಾ, ಹೌದಾ?
ಹ್ಞೂ,
ಈಗ ಪ್ರೈಸ್ ಎಷ್ಟು ಹೇಳ್ತಾ ಇದ್ದೀರಾ?
ಇದು ಹಾಂ ಹಾಂ
ಇವಕ್ಕೆ ಈ ದನಿಗೆ ನಾವು ಒಂದು ಲಕ್ಷದ ಐವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಇನ್ನೊಂದು ಎರಡು ಸಾವಿರ ಐದು ಸಾವಿರ ಬಿಡ್ಬೋದು, ಅಷ್ಟು ಬಿಟ್ರೆ ಅದು ಕಮ್ಮಿ ಕೊಡೋದಲ್ಲ.
ಹಾಂ, ಎಷ್ಟೆಲ್ಲ ಆಗವೆ?
ಎರಡಲ್ಲು.
ಎರಡಲ್ಲು.
ಹ್ಞೂ,
ಈಗ ಇದನ್ನ ಇಲ್ಲಿ ಕೊಟ್ಬಿಟ್ಟು ಬೇರೆ ತಗೋತೀರಾ?
ತಗೋಬೋದು, ತಗೋತೀನಿ ಅಂದ್ರೆ ತಗೋತೀನಿ, ಅಷ್ಟು ಬಿಟ್ರೆ ಏನಿಲ್ಲ.
ಹಾಂ, ಈಗ ಈಗ ಇಲ್ಲಿ ಕಟ್ಟಿ ಈಗ ನೆಕ್ಸ್ಟ್ ಬೇರೆ ಕಡೆ ಎಲ್ಲಾದ್ರೂ ಕಟ್ತೀರಾ?
ಬೆಡ್ಪುರ ಕಟ್ತೀವಿ.
ಬೆಟ್ಟದಪುರ ಜಾತ್ರೆಯಲ್ಲಿ.
ಹ್ಞೂ,
ಈಗ ಚುಂಚನಕಟ್ಟೆಯಲ್ಲಿ ಏನೂ ಕಟ್ಟಿತಿಲ್ಲ?
ಕಟ್ಟಿದ್ದು ಕಟ್ಟಿದ್ದು ಚುಂಚಿ ಕಟ್ಟಲು ಕಟ್ಟಿದ್ದೋ ಎರಡು ಜೊತೆ.
ಹಾಂ, ಅಲ್ಲಿ ವ್ಯಾಪಾರ ಆಯ್ತಾ?
ವ್ಯಾಪಾರ ಆಯಿತು, ಮಾರ್ದೋ, ತಗೊಂಡಿದ್ದೀವಿ, ಬಂದಿದ್ದೀವಿ.
ಹಾಂ, ಈಗ ಇವತ್ತು ವ್ಯಾಪಾರ ಹೆಂಗೈತೆ?
ಇವತ್ತು ವ್ಯಾಪಾರ ಇವು ಚೆನ್ನಾಗದೆ.
ಚೆನ್ನಾಗೈತೆ.
ಹ್ಞೂ, ಗೊತ್ತಾವ್ರೆ,
ಎಲ್ಲ ರೈತರು ಬರ್ತಾವ್ರಾ? ಸರಿ ಗೌಡ್ರೆ, ನಿಮ್ಮ ನಂಬರ್ ಏನಾದರೂ ಹೇಳ್ಬೋದಾ?
ಹೇಳ್ತೀವಿ.
ಹೇಳಿ.
ಹೇಳಪ್ಪ number.
Seven zero double two four six seven three nine two.
ಹ್ಞೂ, ಈಗ ನಿಮ್ದು ವಿಡಿಯೋ ಏನಾದರೂ ನೋಡ್ಬಿಟ್ಟು ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋತೀರಾ?
ಮಾಡ್ಕೋತೀವಿ.
ಸರಿ ಗೌಡ್ರೆ, ಆಯಿತು, ಒಳ್ಳೇದಾಗಲಿ.
ಒಳ್ಳೇದಾಗಲಿ.
ಅಣ್ಣ, ನಿಮ್ಮ ಹೆಸರು?
ಅಭಿ ಅಂತ ಅಣ್ಣ, ಸುಬೇದಾರನ್ ಕಪ್ಲು
ಯಾವ ಊರು? ಎಷ್ಟು ವರ್ಷದಿಂದ ಜಾತ್ರೆಗೆ ಎತ್ಗಳನ್ನ ಕಟ್ತಾ ಇದ್ದೀರಿ?
ಅಣ್ಣ. ನಾಳೆ ನಮ್ಮ ತಾತನ ಕಾಲದಿಂದ ಕಟ್ತಾ ಇದೀವಿ.
ಎಷ್ಟಲ್ಲಾಗಿದೆ?
ಎರಡೆರಡಲ್ಲ ಅಣ್ಣ.
ಎರಡಲ್ಲಾಗೈತೆ. ಏನು ಪ್ರೈಸ್ ಹೇಳ್ತಾ ಇದ್ದೀರಿ?
ಅಣ್ಣ ಇವಕ್ಕೆ ಒಂದೂವರೆ ಹೇಳ್ತಾ ಇದ್ದೀನಿ ಅಣ್ಣ.
ಒಂದೂವರೆ. ಏನೇನು ಫುಡ್ ಹಾಕ್ತೀರಾ ಇದಕ್ಕೆ?
ಅಣ್ಣ ರವೆ ಬೂಸ, ಗೋಧಿ ಬೂಸ, ಕಡಲೆ ಹಿಂಡಿ.
ಇದಕ್ಕೆ ಈಗ ನೀವು ಎತ್ತನ್ನ ಸಾಕಬೇಕು ಅಂತ ಏನಕ್ಕೆ ಅನ್ನಿಸ್ತು ನಿಮಗೆ?
ನಮ್ಮ ತಾತಿಂದ ಸಾಕಿದ್ರೆ ನಾವು ಸಾಕ್ಬೇಕು, ನಡ್ಸ್ಕೊಂಡು ಹೋಗ್ಬೇಕು ಮುಂದಕ್ಕೆ ಅಂತ ಸಾಕ್ತಾ ಇದೀವಿ ಅಣ್ಣ.
ಇದು ತಳಿ ಯಾವುದು?
ಅಣ್ಣ ಮಾಮೂಲಿ ನಾಟಿ ಇದೆಯಾ ಹಳ್ಳಿ ಕರೆ.
ನಾಟಿ ಅಂದರೆ ಹಳ್ಳಿ ಕಾರ್ ಬರುತ್ತಾ? ಹಳ್ಳಿ ಕಾರು. ಈಗ ಹೊಸ್ದಾಗಿ ಸಾಕ್ತಾರಲ್ಲ ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಸಾಕ್ಲಿ, ಬೆಳೆಸ್ಲಿ ಅಣ್ಣ, ಹಳ್ಳಿಕಾರ್ ಬೆಳಿಬೇಕು ಇನ್ನೂ ತುಂಬ ಎಲ್ಲ ಈಗ ಕಮ್ಮಿ ಆಗೈತೆ, ಬೆಳೆಸ್ಬೇಕು, ಇದು ಮಾಡ್ಬೇಕಂತ ಹೇಳ್ತಾ ಇದ್ದೀನಿ ಅಣ್ಣ.
ಹ್ಞೂ ಹಾಂ, ಇವಾಗ ಹೊಸ್ದಾಗಿ ಸಾಕ್ತಾವ್ರಲ್ಲ ಅಂತ ಯುವಕರು,
ಬೆಳೀಲಿ ಅಣ್ಣ, ಬೆಳೆಸ್ಲಿ ಹಳ್ಳಿಕಾರ.
ಹ್ಞೂ, ಅಂಥವ್ರಿಗೆ ಒಂದು ಕಿವಿ ಮಾತು ಏನಾದರೂ?
ಏನಿಲ್ಲ ಅಣ್ಣ, ಬೆಳೆಸ್ಲಿ, ಚೆನ್ನಾಗಿ ಇರಲಿ.
ಹ್ಞೂ,
ಹಾಂ, ಹಳ್ಳಿಕಾರ್ ಬೆಳೀಲಿ ಇನ್ನೂ ಅಷ್ಟೇ.
ಈಗ ಹೇಮಗಿರಿ ಜಾತ್ರೆ ಬಗ್ಗೆ ಏನಾದರೂ ನಿಮಗೆ ಅನಿಸಿಕೆ?
ಅನಿಸಿಕೆ ಏನಂತಲ್ಲ ಅಣ್ಣ, ಚೆನ್ನಾಗಿ ಜಾತ್ರೆ ಕಟ್ಟೈತೆ.
ಹ್ಞೂ, ವ್ಯಾ
ಹಾಂ, ಹಿಂಗೆ ಕಟ್ಟಲಿ, ಬೆಳೆಸ್ಲಿ ಜಾತ್ರೆ.
ವ್ಯಾಪಾರ
ಅಣ್ಣ ವ್ಯಾಪಾರ ನಡೀತೈತೆ ಚೆನ್ನಾಗಿ
ನಡೀತಾ ಇದಾ? ಈಗ ನೀವು ಎಲ್ಲೆಲ್ಲಿ ಕಟ್ತೀರಾ?
ಅಣ್ಣ. ಚಿಂಚಿಕಟ್ಟೆ, ಇಲ್ಲಿ ಹೇಮಗಿರಿ ಹಾಕ್ತಿದ್ವಿ, ಬೆಡಕ್ಬುರ ಎಲ್ಲ ಹಾಕ್ತಿದ್ವಿ ಅಣ್ಣ.
ಹಾಂ ಹಾಂ, ಅಲ್ಲೆಲ್ಲ ಕಟ್ತೀರಿ.
ಹ್ಞೂ, ಚಿಂಚಿಕಟ್ಟೆಯಲ್ಲಿ ತಂದಿದ್ದಿದ್ದು ಅಣ್ಣ, ಕೊಟ್ಬಿಟ್ಟು ತಂದಿದ್ದು.
ಈಗ ಇದನ್ನ ಕೊಟ್ಬಿಟ್ಟು ನೀವು ಬೇರೆದೇನಾದ್ರು ತಗೋತೀರಾ? ಇವಾಗ ರೀಸೆಂಟಾಗಿ ತಂದಿರೋದಾ? ಇದರಲ್ಲಿ ಸೋಕಿ ಮಾಡ್ತೀರಾ ಇಲ್ಲ ಹೊಲ ಉಳಕ್ಕೆ?
ಸೋಕಿ ಸೋಕಿ ಸೋಕಿನೇ ಅಣ್ಣ.
ಸೋಕಿನೇ, ಹೊಲಕ್ಕೆ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಹಾಂ, ಸರಿ ಅಣ್ಣ, ಆಯಿತು.
ಈಗ ಹಳ್ಳಿ ಹುಡುಗರು ಏನಂತೀರ, ಸಿಟಿಗೆ ಹೋಗ್ತಾರಲ್ಲ ಅವ್ರಿಗೆ?
ಸಿಟಿಗೆ ಹೋಗೋದ್ಕಿಂತ ಅಣ್ಣ ಹಳ್ಳಿಲೂ ಚೆನ್ನಾಗೈತೆ ತುಂಬ. ಹಾಂ, ಬೆಳೆಸ್ಲಿ ಹುಡುಗರು ಹಳ್ಳಿಲಿ, ಸಿಟಿಲಿ ಇದ್ರಕ್ಕಿಂತ ಹಳ್ಳಿಲಿ ಬೆಳೆದು ಹಳ್ಳಿಕಾರ ಬೆಳೆಸ್ಲಿ ಅಂತ ಹೇಳ್ತೀನಿ
ಇದಕ್ಕೇನಾದರೂ ಹೆಸ್ರಿಟ್ಟಿದ್ದೀರಾ?
ಅಣ್ಣ. ಏನು ಹೆಸರು ಏನಿಟ್ಟಿಲ್ಲ ಅಣ್ಣ.
ಏನೂ ಹೆಸ್ರಿಟ್ಟಿಲ್ಲ. ಸರಿ ಅಣ್ಣ, ಆಯಿತು, ಒಳ್ಳೇದಾಗಲಿ. ಗೌಡ್ರ, ನಿಮ್ಮ ಹೆಸರು?
ಕುಮಾರ್ ಅಂತ, ಗುಬ್ಬಹಳ್ಳಿ.
ಯಾವ ಊರು? ಹುಬ್ಬಳ್ಳಿ.
ಹಾಂ, ಅಕ್ಕಿಬಾಳು.
ಎಲ್ಲಿ ಬರುತ್ತದು? ಅಕ್ಕಿ ಹೆಬ್ಬಾಳು. ಎಷ್ಟು ವರ್ಷದಿಂದ ಎತ್ತನ ಕಟ್ತಾ ಇದ್ದೀರಿ?
ನಮ್ಮ ತಾತರು ಸುಮಾರು ವರ್ಷದಿಂದ ಮಾಡ್ತಾಯಿದ್ರು.
ಹಾಂ,
ನಾವು ನಮ್ಮ ಬುದ್ಧಿ ಬಲ ಬಂದಾಗಿಂದ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಇಪ್ಪತ್ತು ವರ್ಷದಿಂದ.
ಹಾಂ,
ಈಗ ನೀವು ಎತ್ತನ ಸಾಕ್ಬೇಕು ಅಂತ ಏನಕ್ಕೆ ಅನ್ನಿಸ್ತು?
ದನ ಸಾಕೋದು ಎದಕ್ಕೆ ಅಂದ್ರೆ ರೈತರು ನಾವೆಲ್ಲವ ಕೆಲಸ ಮಾಡಕ್ ಬೇಕು, ಸೋಕಿ ಮಾಡಕ್ ಬೇಕು.
ಹಾಂ, ಈಗ ಎಷ್ಟೆಲ್ಲ ಆಗಿದೆ ಇದಕ್ಕೆ?
ಅಲ್ಲಾಗಿಲ್ಲ ಇನ್ನುಮೆ.
ಅಲ್ಲ ಆಗಿಲ್ಲ. ಏನು ಪ್ರೈಸ್ ಹೇಳ್ತಾ ಇದ್ದೀರಿ?
ಅಲ್ಲಾಗಿ ಇದಕ್ಕೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದೀವಿ.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಹೆಚ್ಚು ಕಮ್ಮಿ
ಹಾಂ, ಹೆಚ್ಚು ಕಮ್ಮಿ ಎರಡು ಲಕ್ಷಕ್ಕೆ ಬಂದರೆ ಕೊಡ್ತೀವಿ.
ಎರಡು ಲಕ್ಷಕ್ಕೆ ಬಂದರೆ ಇದಕ್ಕೆ ಏನೇನು ಫುಡ್ ಹಾಕ್ತಾ ಇದ್ದೀರಾ?
ಫುಡ್ಡು ರವೆ ಬೂಸ, ಚಿನ್ನಿ ಪಿಡ್ಸು, ಹಿಂಡಿ, ಟೈಮಲ್ಲಿ ಬೇಕಾದ್ರೆ ರವೆ ತುಪ್ಪ ಕೊಡ್ತೀವಿ ಇಂಥ ಜಾತ್ರೆ ಟೈಮಲ್ಲಿ.
ಹಾಂ.
ಮಾಮೂಲಿ ಉಕ್ಕೆ ಟೈಮಲ್ಲೆಲ್ಲವ ರವೆ ಬೂಸ ಹಿಂಡಿ ಕೊಡ್ತೀವಿ.
ಈಗ ಹೇಮಗಿರಿ ಜಾತ್ರೆ ಬಗ್ಗೆ ಇಲ್ಲಿ ಕಟ್ಟಬೇಕು ಅಂತ ಏನಕ್ಕೆ ಅನ್ನಿಸ್ತು?
ಜಾತ್ರೆ ಅಂದರೆ ಒಂದು ಸೋಕಿ ಮಾಡಬೇಕು, ದನಗಳು ಸಾಕೋದು, ಒಂದು ಅವಕಾಶ ಸಿಕ್ಕಿರೋ ಒಂದು ಅವಕಾಶ. ಹಂಗಾಗಿ ಇದೆಲ್ಲ ಒಂದು ಜ ಮೆರವಣಿಗೆ ಮಾಡೋದು ಎಲ್ಲ ಸಹಜ.
ಈಗ ನೀವು ಎಲ್ಲೆಲ್ಲಿ ಕಟ್ತೀರಾ ಜಾತ್ರೆನ?
ನಾವು ಚುಂಚನಕಟ್ಟೆ, ಹೇಮಗಿರಿ ಎರಡು ಎರಡೇನೆ, ಬೇರೆ ಕಡೆ ಹೋಗಲ್ಲ.
ಹಾಂ, ಎರಡೇನೆ, ಇನ್ನೆಲ್ಲೂ ಬೇರೆ ಕಡೆ ಎಲ್ಲೂ ಹೋಗಲ್ಲ. ಹಾಂ, ಈಗ ಇದರಲ್ಲಿ ಮೇಯ್ನಾಗಿ ನೀವು ಏನು ನೋಡ್ತೀರಾ ಇದರಲ್ಲಿ?
ಹೇಳಿ ಸರ್.
ಇದು ಈಗ ಎತ್ತಲ್ಲಿ.
ತಗೋಬೇಕಾದ್ರೆ ಏನೇನ್ ನೋಡ್ತೀರಾ?
ಏನನ್ನು ಅಂದರೆ ಪರಕ್ ಸುಳಿ ನೋಡ್ತೀವಿ, ಕೀಲು ಸುಳಿ ನೋಡ್ತೀವಿ, ಬೇಡಿ ಸುಳಿ ನೋಡ್ತೀವಿ, ಮುಕ್ಕಾನ್ ಸುಳಿ ನೋಡ್ತೀವಿ, ಇನ್ನು ಹಲವಾರು ಸುಳಿಗಳವೆ.
ಹಾಂ ಹಾಂ
ಎಷ್ಟು ಇರ್ಬೋದು ಅಣ್ಣ ಅಂದಾಜು?
ಅಂದಾಜು ಸುಳಿ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಬರ್ಬೋದು ಅನ್ನ.
ಇಪ್ಪತ್ತೈದು.
ಹಾಂ,
ಈಗ ಸುಳಿ ಇದ್ರೆ ಒಳ್ಳೇದಾ ಅಥವಾ ಇಲ್ದೋರೆ ಒಳ್ಳೇದಾ?
ಸುಳಿ ಇಲ್ಲದೇ ಇದ್ರೆ ಒಳ್ಳೆಯದು.
ಇಲ್ಲದೇ ಇದ್ರೆ ಒಳ್ಳೇದು.
ಹಾಂ
ಇದು ಅಣ್ಣ, ಈಗ ಕಾರ್ ತಗೊಂಡ್ ಶೋಕಿ ಮಾಡೋರ್ಗು ಹಸ್ಗಳು ಇಟ್ಕೊಂಡು ಶೋಕಿ ಮಾಡಿದ್ರೆ ಏನ್ ವ್ಯತ್ಯಾಸ?
ಹಾಂ ಕಾ ಕಾರ್ ತಗೊಂಡು ಸೋಕಿ ಮಾಡಿದ್ರೆ ಕಾರ್ ಯಾರು ನೋಡಲ್ಲ, ಎತ್ತು ತಗೊಂಡು ಸೋಕಿ ಮಾಡಿದ್ರೆ ಜನಗಳು ನೋಡ್ತಾರೆ.
ಹ್ಮ್
ಈಗ ಕಾರ್ ಪ್ರೈಸ್ ಏನಿದ್ರು ಹತ್ತು ಲಕ್ಷ ಇರ್ತದೆ, ಅದನ್ನ ನಾವು ಕೊನೆ ಪಕ್ಷ ಮಾರ್ತೀನಿ ಅಂದ್ರೆ ಐದು ಲಕ್ಷಕ್ಕೆ ಬಂದು ನಿಂತ್ಕೊತದೆ.
ಹಾಂ, ಐದು ಲಕ್ಷ ಬರ್ತದೆ ಅದು.
ಆದ್ರೆ ಎತ್ಕೊಳ್ದ ಹಂಗಲ್ಲ.
ಹಂಗಲ್ಲ,
ಈಗ ನೀವು ನಾಲ್ಕು ಲಕ್ಷಕ್ಕೆ ತಕೊಂಡು ಹತ್ತು ಲಕ್ಷಕ್ಕೆ ಮಾರ್ಬೋದು.
ಹತ್ತು ಲಕ್ಷ ಮಾರ್ತೀವಿ, ಹತ್ತು ಲಕ್ಷ ಕಾರ್ ತಗೊಂಡ್ರೆ ನಾಲ್ಕು ಲಕ್ಷ ಬರ್ತದೆ ಎರಡು ವರ್ಷ ಕಳೆದ್ರೆ.
ಹ್ಮ್.
ಹಂಗಲ್ಲ, ಎತ್ತು ಸಾಕಿದ್ರೆ ನಾಲ್ಕು ಲಕ್ಷ ಕೊಟ್ಟು ತಗೊಂಡ್ರೆ ಅದು ಎಂಟು ಲಕ್ಷಕ್ಕೆ ಮಾರ್ಬೋದು, ಹತ್ತು ಲಕ್ಷ ಬೇಕಾದ್ರೆ ಮಾರ್ಬೋದು.
ಅಣ್ಣ, ಕಿವಿ ಮತ್ತೆ ಅವ್ರಿಗೇನ್ ಹೇಳ ಹೇಳಕ್ಕೆ ಇಷ್ಟಪಡ್ತೀರಾ?
ಯುವಕರಿಗೆ ಎಲ್ಲ ಸಾಕ್ಬೇಕು ದನಗಳ, ಒಂದು ಬೆಳವಣಿಗೆ ಮಾಡ್ಬೇಕು. ಎಲ್ಲ ಹಿಂದೆ ಎಲ್ಲ ಮಾಡವ್ರೆ, ಪದ್ಧತಿ ಅಂದ್ರೆ ಮಾಡಿ ಎಲ್ಲ ನಡೆಸ್ಬೇಕು. ಇವೆಲ್ಲ ನಡೆಸಿದ್ರೆ ಜಾತ್ರೆ ಇವೆಲ್ಲ ನಡೆಯೋದು.
ಸಂಸ್ಕೃತಿನೇ ಇರಲ್ಲ ಅನ್ನೋಂಗೆ ಹೇಳ್ತೀವಿ.
ಹೌದು ಹೌದು ಹೌದು.
ಇವಾಗ ಯುವಕರೆಲ್ಲ ಸಿಟಿಗೆ ಹೋಯ್ತವ್ರೆ ಅಂಥದ್ರ ಬಗ್ಗೆ.
ಸಿಟಿಗೆ ಹೋಗಿ ಏನು ಮಾಡ್ತಾರೆ, ಹಳ್ಳಿಲಿ ಜೀವನ ಮಾಡೋದು ಸುಲಭ, ಸಿಟಿಲಿ ಕಷ್ಟ, ಜೀವನ ಮಾಡೋದು ಕಷ್ಟದೇ. ಸಿಟಿಲಿ ಕೆಲಸ ಮಾಡಿದ್ರೆ ದುಡ್ಡು, ನಮ್ಮ ಹಳ್ಳಿಲಿ ಆಗಲ್ಲ. ನಾವು ಪ್ರತಿಯೊಂದು ಬೆಳೆದಿರ್ತೀವಿ, ತಿಂತೀವಿ, ದನಗಳು ಸಾಕ್ತೀವಿ, ಕೊಬ್ಬು ಬೆಳಿತೀವಿ, ರಾಗಿ ಬೆಳಿತೀವಿ, ಭತ್ತ ಬೆಳಿತೀವಿ, ಎಲ್ಲಾನು ಮಾಡ್ತೀವಿ. ಸಿಟಿಲಿ ಹೋಗಿ ಏನು ಮಾಡ್ತಾರೆ, ನಾವು ಬೆಳೆದು ಕೊಟ್ಟರೆ ಸಿಟಿಲಿ ಜೀವನ.
ಸರಿ ಅಣ್ಣ, ಆಯ್ತು, ಒಳ್ಳೇದಾಗ್ಲಿ. ನಿಮ್ಮ ಹೆಸರು?
ಕುಮಾರ್ ಅಂತ.
ನಿಮ್ಮ ನಂಬರ್ ಏನಾದ್ರು ಹೇಳ್ಬೋದಾ?
ಏನು ಹೇಳ್ತೀನಿ, six three six three nine one zero three two five.
ಹೇಳಿ. ಸರಿ ಅಣ್ಣ, ಆಯ್ತು. ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
Price ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಇದು ಏನಾದರೂ ರೈಸ್ ಗೀಸ್ಗೆ ಏನಾದರೂ ಬಿಟ್ಟಿದ್ರಾ?
ಇಲ್ಲ, ಬಿಟ್ಟಿಲ್ಲ ರೈಸ್.
ಹಾಂ, ಸರಿ ಅಣ್ಣ, ಆಯ್ತು.
ಕೊಟ್ರ ನಿಮ್ಮ ಹೆಸರು?
ಚಂದ್ರಶೆಟ್ಟಿ, ಗುಬ್ಬಳ್ಳಿ, ಕೆ ಆರ್ ಪೇಟೆ ತಾಲೂಕು, ಅಕ್ಕಿಯಾವಳ ಹೋಬಳಿ.
ಯಾವ ಊರು? ಎಲ್ಲಿ ಬರೋದದು? ಹಾಂ, ಈಗ ಈ ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಎತ್ತಿಗೆ ಒಂದು ನಲವತ್ತು ಹೇಳ್ತೀನಿ.
ಎಷ್ಟೆಲ್ಲ ಆಗೈತೆ?
ಒಂದೆಲ್ಲಾಗದೆ ಒಂದೆಲ್ಲಾಗಿಲ್ಲ.
ಇದು ಯಾವ ತಳಿ ಇದು?
ಇದು ಹಳ್ಳಿಕಾರ್ ತಳಿ.
ಹಳ್ಳಿ ಕಾರು. ಈಗ ಹಳ್ಳಿ ಕಾರಲ್ಲಿ ಏನು ವಿಶೇಷತೆ ಐತೆ?
ಹ್ಞೂ, ಹಳ್ಳಿಕಾರ್ ಇದ್ದರೆ ಒಳ್ಳೇದೇ ನಮಗೆ. ದನ ಕರ ಇದು ಜಮೀನು ಮಾಡೋಕ್ಕೆ, ವ್ಯವಸಾಯ ಮಾಡೋಕ್ಕೆ ಹಳ್ಳಿಕಾರ್ ಇದ್ರೆ ಚಂದ.
ಈಗ ಇಲಾತಿ ಬಡ್ಡ ಐತಲ್ಲ ಅವೆಲ್ಲ?
ಅವೆಲ್ಲ ರುಚಿ ಬರೋಕ್ಕಲ್ಲ ನಮಗೆ, ಅವೇನು ಪ್ರಯೋಜನ ಬರೋಕ್ಕಲ್ಲ.
ಹಾಂ, ಇದನ್ನ ಸಾ
ಗೇಯ್ತವೆ ಅಷ್ಟು ಬಿಟ್ರೆ ಅವೇನು ಪ್ರಯೋಜನ ಬರೋಕ್ಕಲ್ಲ.
ಇದನ್ನ ಸಾಕ್ಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ನಿಸ್ತು?
ನಮ್ಗೆ ನಮಗೆ ಆಸೆ ಸಾಕ್ಬೇಕು ಹಳ್ಳಿಕಾರರು ಅಂತವ, ಸಾಕೋ ಆಸೆ ಇತ್ತು, ಆಸ್ ಸಾಕಿದ್ವಿ.
ಆ, ಹಳ್ಳಿ ಕಾರಲ್ಲಿ ಏನು ವಿಶೇಷತೆ ಇದೆ ಮತ್ತೆ ಅದಕ್ಕೆ ಏನು ಸುಳಿಗಳಿದೆ?
ಸುಳಿ ಕೀಲು ಸುಳು ಬರ್ತದೆ, ಪಾತಾಳ ಸುಳು ಬರ್ತದೆ, ಬೇಡಿಗೆ ಸುಳು ಬರ್ತದೆ, ಗುಂಡಿಗೆ ಸುಳು ಬರ್ತವೆ, ಎಲ್ಲ ಬರ್ತವೆ.
ಅಣ್ಣ, ಅಂದಾಜು ಸುಮಾರು ಎಷ್ಟು ಸುಳಿ ಇರ್ತಾ ಇರುತ್ತೆ?
ಸುಳಿ ಅಂದಾಜು ಅಂದರೆ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸುಳಿ ಇರ್ತವೆ.
ಏಳು ಸುಳಿ ಇರ್ತವೆ.
ಹಾಂ, ತಗೊಳ್ಳೋ ಏನು ತಗೊಳ್ಳೋರ್ಗೆ ಏನು ಸುಳಿಲ್ಲ.
ಈಗ ತಗೊಳ್ಳೋರ್ಗೆ ಏನಂತ ಹೇಳ್ತೀರಾ? ಹಾಂ,
I ಬಿದ್ದರೆ ತಗೊಳ್ಳಿ, I bill I B I ಬಿಲ್ದವ್ರು ತಗೋಬೇಡಿ ಅಂತ ಹೇಳ್ತೀವಿ.
ಫೈನಲ್ ಪ್ರೈಸು ನೀವು ಹೇಳೋ ಅಂತ ರೈಟ್ ಎಷ್ಟು ಇದಕ್ಕೆ?
ಹಾಂ, ರೈಟು ಫೈನಲ್ಲು ಒಂದು ಒಂದು ನಲ್ವತ್ತು.
ಒಂದು ನಲವತ್ತು.
ಹ್ಞೂ, ಹೇಮಗಿರಿ ಜಾತ್ರೆ ಒಳ್ಳೆ ಖುಷಿಯಾಗದೆ.
ಹೇಮಗಿರಿ ಜಾತ್ರೆ ಬಗ್ಗೆ? ಹ್ಞೂ,
ಲೈಟ್ ಅರೇಂಜ್ಮೆಂಟ್ ಚೆನ್ನಾಗಿ ಕೊಟ್ಟವ್ರೆ. ಈ ಸತಿ ಕಾಂಗ್ರೆಸ್ ದಳದಿಂದ ಪೈನ ಮಾಡಿಸ್ಕೊಟ್ಟವ್ರೆ ಅಂತ
ಈಗ ದಳದಿಂದ ಈ ಕಡೆ ಮಾಡ್ಕೊಟ್ಟವ್ರಾ?
ದಳದಿಂದ ಮಾಡ್ಕೊಟ್ಟು.
ಹಾಂ, ಈಗ ನಿಮಗೆ ಎಲ್ಲೆಲ್ಲಿ ಕಟ್ತೀರಾ ಇದನ್ನ?
ನಾವು ಹೇಮಗಿರಿ ಒಂದೇ ಬಂದರೆ ಹಳ್ಳಿ ಕಳಿ ಹಳ್ಳಿ ಕಡೆ ಕೊಡ್ತೀವಿ, ಇನ್ನು ಯಾವ ಜಾತ್ರೆಗೂ ಹೊಡಿಯೋಕಿಲ್ಲ ನಾವು.
ಹಾಂ, ಸರಿ ಅಣ್ಣ, ಆಯಿತು, ಒಳ್ಳೇದಾಗಲಿ. ಯಾವೂರು?
ನಾವಿಲ್ಲಿ ಅಕ್ಕಿವಾಳ ಪಕ್ಕ ಗುಬ್ಬಳ್ಳಿ ಅಂತೇಳಿ,
ಹಾಂ, ನಿಮ್ಮ ಹೆಸರು?
ರಾಜು ಅಂತ.
ರಾಜು ಅಂತ. ಈ ಎತ್ನ ಸಾಕ್ಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ನಿಸ್ತು?
ಎಲ್ಲ ಮಾಡ್ತಾಯಿದ್ದಾರೆ, ಒಂದು ಖುಷಿಗೋಸ್ಕರ ಸಾಕಿದ್ದೀವಿ.
ಹಾಂ, ಈಗ ಇದು ಗೇಯ ಅಂತ ಎತ್ತ ಅಥವಾ ಇಲ್ಲ ಸೋಕಿಗೋಸ್ಕರ ಮಡಗಿರೋದ?
ಗೇದು ಶೋಕಿ ಎರಡುವೆ.
ಎರಡಕ್ಕೂ. ಇದಕ್ಕೆ ಏನೇನು ಫುಡ್ ಹಾಕ್ತೀರಾ?
ರವೆ ಬೂಸ, ಕಡಲೆ ಹಿಂಡಿ, ಗೋಧಿ ಬೂಸ.
ಇದಕ್ಕೆ ಮೇನ್ ಆಗಿ ಮೊಟ್ಟೆ ಹಾಕ್ತೀವಿ ಅಂತ ಅಂತಾರೆ, ಏನಕ್ಕೆ ಮೊಟ್ಟೆ ಹಾಕೋದು?
ಇಲ್ಲ, ಮೊಟ್ಟೆ ನಾವು ಹಾಕಲ್ಲ, ಮೊಟ್ಟೆ ಹಾಕಲ್ಲ.
ಹಾಕ್ಬಾರ್ದಾ? ಈಗ ತುಂಬಾ ಜನ ಮೊಟ್ಟೆ ಹಾಕ್ತಾರೆ. ಈಗ ಇದ್ರ ಪ್ರೈಸ್ ಏನು ಹೇಳ್ತಾ ಇದ್ದೀರಾ?
ಎರಡೂವರೆ ಹೇಳ್ತಾ ಇದ್ದೀವಿ,
ಎರಡೂವರೆ. ಎಷ್ಟೆಲ್ಲ ಆಗೈತೆ?
ಅಲ್ಲ ಆಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ವಾ? ಇದು ಎಷ್ಟು ತಿಂಗಳದು, ವರ್ಷದ್ದೋ ಇಲ್ಲ?
ಅದೇ ಎರಡು ಎರಡೂವರೆ ವರ್ಷ ಆಯಿತು.
ಎರಡೂವರೆ ವರ್ಷ ಆಗೈತಾ? ಏನಂತ ಹೇಳ್ತೀರಾ ಎತ್ಕೊಳ್ ಬಗ್ಗೆ? ಈಗ ಸಾಕ್ಬೇಕು ಅಂತ ಅನ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಏನು ಹೇಳ್ತೀರಾ?
ಎತ್ಕೊಳ್ಳೋ ತುಂಬ ಚೆನ್ನಾಗಿದೆ, ಸಾಕೋರ್ಗಲ್ವ, ಎಲ್ಲ ಸಾಧುವಾಗಿದೆ, ಸಾಕ್ಬೋದು.
ಹ್ಞೂ,
ಈಗ ಹುಡುಗರಿಗೆ ಏನಂತೀರ ಅಣ್ಣ?
ಹ್ಞೂ,
ಇವಾಗಿನ ಹುಡುಗರಿಗೆ ಏನ್ ಹೇಳ್ತೀರಾ?
ಇವಾಗಿನ ಹುಡುಗರಿಗೆ ಸಾಕಿ ಮುಂದೆ ಬೆಳೆಸಿ ಹಳ್ಳಿಕರಣ ಅಂತ ಹೇಳ್ತೀವಿ.
ಹಳ್ಳಿಕಾರನ ಬೆಳೆಸಿ ಅಂತ ಹೇಳ್ತೀರಾ. ಈ ಹೇಮಗಿರಿ ಜಾತ್ರೆ ಏನು ವಿಶೇಷ?
ಹ್ಞೂ, ಎಲ್ಲ ಚೆನ್ನಾಗಿದೆ ಜಾತ್ರೆ. ಹಾಂ,
ದನದ ಜಾತ್ರೆ ಹೆಂಗ್ ನಡೀತಿದೆ ಅಣ್ಣ ಈಗ?
ವ್ಯಾಪಾರ ಎಲ್ಲ ಹೆಂಗೈತೆ ಅಂತ?
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ ನಿಧಾನೆ.
ಇವತ್ತು ವ್ಯಾಪಾರ ಹೇಗಿದೆ?
ಈಗ ಎತ್ಕೊಳ್ನ ನೀವು ಕೇಳಕ್ ಹೋದಾಗ ರೇಟ್ ಜಾಸ್ತಿ ಹೇಳ್ತಾರ, ಏನು ಅಂತ ತಗೋಬೋದಾ?
ಪರವಾಗಿಲ್ಲ, ತಗೋಬೋದು ಇಲ್ಲಿ ಈ ಜಾತ್ರೆಲಿ.
ವ್ಯಾಪಾರ ಎಲ್ಲ ಕರೆಕ್ಟಾಗಿ ಆಯ್ತಾ?
ಕರೆಕ್ಟಾಗಿ ಐತೆ ಈ ಜಾತ್ರೆಲಿ.
ನಿಮ್ಗೆ ಏನೇನು ಸೌಲಭ್ಯ ಮಾಡ್ಕೊಟ್ಟವ್ರೆ ಇಲ್ಲಿ?
ಕರೆಂಟ್ ಇದೆ, ನೀರಿದೆ, ಎಲ್ಲ ಇದೆ.
ಹಾ, ಹಾಸ್ಪಿಟ್ಲು?
ಹಾಸ್ಪಿಟ್ಲು ಇದೆ.
ಹ್ಮ್, ಸರಿ ಅಣ್ಣ, ಆಯ್ತು. ಗೌಡ್ರ, ನಿಮ್ಮ ಹೆಸರು?
ಮೊದಲು ಅಡ್ರೆಸ್ ಹೇಳ್ರಿ. ಮೋಹನ್ ಮೂರ್ತಿ, ಗುಬ್ಬಳ್ಳಿ, ಕೆ ಆರ್ ಪೇಟೆ ತಾಲೂಕು, ಅಕ್ಕೆಬಳ ಹೋಬಳಿ.
ಯಾವ ಊರು? ಎಷ್ಟು ಹೇಳ್ತಿದ್ದೀರಾ ಪ್ರೈಸು?
ಇವು ಎರಡು ಲಕ್ಷ ಹೇಳ್ತಾ ಇದೀವಿ ಗುರು.
ಎಷ್ಟೆಲ್ಲ ಆಗೈತೆ?
ಅಲ್ಲಾಗಿಲ್ಲ ಇನ್ನೂ.
ಎಷ್ಟು ವರ್ಷ ಆಗೈತೆ ಎತ್ತಿಗೆ?
ಇವು ಒಂದು ವರ್ಷದ ಮೇಲೆ ಎಂಟು ತಿಂಗಳೇನೋ ಆಗವೆ.
ಎಷ್ಟು ವರ್ಷದಿಂದ ನೀವು ಎತ್ತನ್ನ ಸಾಕ್ತಾ ಇದ್ದೀರಿ?
ಈಗ ಒಂದು ಆರೇಳು ತಿಂಗಳಾಯ್ತು ಅಷ್ಟೇ ಗುರು.
ಆರು ಏಳು ತಿಂಗಳಿಂದ ಸಾಕ್ತಾ. ಏನ್ ಅನ್ನಿಸ್ತಿದೆ ಈಗ ಹೊಸ್ದಾಗ್ ಸಾಕ್ತಾ ಇದ್ದೀರಾ?
ಈಗ ಚೆನ್ನಾಗಿ ಇನ್ನೂ ಸಾಕ್ಬೇಕು ಅನ್ನಿಸ್ತದೆ. ಮುಂದಿನ ವರ್ಷಕ್ಕೂ ಚೆನ್ನಾಗಿರೋ ಸಾಕ್ಬೇಕು ಅನ್ನಿಸ್ತದೆ.
ಈಗ ಇದನ್ನ ಕೊಟ್ಟು ಮುಂದೆ ಚೆನ್ನಾಗಿರೋ ತಗೋಬೇಕು ಅಂತ ಅನ್ಕೊಂಡಿದ್ರಿ.
ಚೆನ್ನಾಗಿರೋ ತಗೋಬೇಕು ಅಂತ. ಹಾಂ, ಮತ್ತೆ ಆರಂಭಕ್ಕೆ ಶೋಕಿಗೆ ಎರಡಕ್ಕೂ ಹಾಂ ಖುಷಿ.
ಈಗ ಏನ್ ಅನ್ನಿಸ್ತು ಈಗ ನೀವು? ಅಲ್ಲ, ಈಗ ನಿಮ್ಗೆ ಏನ್ ಅನ್ನಿಸ್ತು ಈಗ ಸಾಕೋದ್ರಿಂದ?
ಇಲ್ಲ ಇಲ್ಲ, ಖುಷಿ ಬಂತು.
ಖುಷಿ ಬಂತಾ?
ಹಾಂ, ಇದೇ ಫಸ್ಟು ನಾವು ಹೋರಿ ಸಾಕಿರೋದು, ಇದೇ ಖುಷಿ.
ಈಗ ಇದಕ್ಕೆ ಏನೇನು ಇದೇ ಫಸ್ಟಾ?
ಹಾಂ ಹಾಂ, ಇದಕ್ಕೇನಿಲ್ಲ, ಉಳ್ಳಿ ನುಚ್ಚು, ರವೆ ಬೂಸ ಅಷ್ಟೆ.
ಅಲ್ಲ, ನಿಮ್ಗೆ ಇದಕ್ಕೆ ಏನೇನ್ ಹಾಕ್ತಾ ಇದ್ದೀರಾ ಇವಾಗ? ಅವೆರಡು ಹಾಕ್ತಾ ಇದ್ದೀರಾ.
ಹೌದಾ?
ಈಗ ನೀವು ಇಲ್ಲಿಗೆ ಸ ತಗೋ ಬಂದಿದ್ದೀರಲ್ಲ, ಏನ್ ಅನ್ನಿಸ್ತಿದೆ ಈಗ ಜಾತ್ರೆಯಲ್ಲಿ?
ಹಾಂ, ಇಲ್ಲ, ಚೆನ್ನಾಗಿ ಖುಷಿ ಅನ್ನಿಸ್ತದೆ.
ಹಾ,
ಒಟ್ಟಿನಲ್ಲಿ ವ್ಯಾಪಾರ ಡೌನು ಆದ್ರೂ ಏನು ತೊಂದರೆ ಇಲ್ಲ.
ಈಗ ಎಲ್ಲ ಎತ್ಕೊಳ್ಳ ನೋಡ್ತಾ ಇದೀರಿ,
ಹಾಂ, ಎಲ್ಲಾನು ಏನು ತೊಂದರೆ ಇಲ್ಲ. ಸಾಕಕ್ಕೆ ಒಂದೊಂದು ಜೊತೆ ಬೇಕು ಮನೆಗೆ, ಮನೆಗೆ ಬೇಕು.
ಮನೆಗ್ ಬೇಕು ಅಂದ್ರೆ ಯುವಕರಿಗೆ ಏನಂತ ಹೇಳ್ಬೋದು?
ಹೇಳ್ಬೋದು ಖುಷಿ, ಮನೆಗೆ ಒಂದೊಂದು ಜೊತೆ ದನ ಸಾಕೊಳ್ಳಿ, ಆರಾಮಕ್ಕೂ ಸರಿ ಸಾಕಕ್ಕೂ ಸರಿ ಇಲ್ಲ ಅಂತ.
ಈಗ ಫೈನಲ್ ಪ್ರೈಸು ಎಷ್ಟು ಹೇಳ್ಬೋದು?
ಹಾಂ, ಈಗ ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಎರಡು ಇಪ್ಪತ್ತು ಹೇಳ್ತೀರಿ. ನಿಮ್ಮ ನಂಬರ್ ಏನಾದ್ರು ಹೇಳ್ಬೋದಾ?
ಹಾಂ ಹಾಂ, ಎಂಬತ್ತೊಂದು ಐವತ್ತೆರಡು ಸೊನ್ನೆ ಎಂಟು ಒಂಬತ್ತು ಐದು ಸೊನ್ನೆ ಐದು.
ಹೇಳಿ. ಸರಿ ಅಣ್ಣ, ಆಯ್ತು.
ಸರಿ.
ಯಾವ ಊರು?
ಅಣ್ಣ ಗುಬ್ಬಳ್ಳಿ ಆಕಾಶ್.
ಹೆಸರು? ಎಷ್ಟು ವರ್ಷದಿಂದ ಎತ್ಕೊಳ್ಳ ಸಾಕ್ತಾ ಇದ್ದೀರಿ?
ನಾವಣ್ಣ ನಮ್ಮ ತಾತನ ಕಾಲದಿಂದ ಸಾಕ್ತಾ ಇದೀವಿ.
ತಾತನ ಕಾಲದಿಂದ ಸಾಕ್ತಾ ಇದ್ದೀರಾ?
ಹಾಂ,
ಈಗ ನಿಮ್ಗೆ ಎತ್ ಸಾಕ್ಬೇಕು ಅಂತ ಏನಕ್ಕೆ ಅನ್ನಿಸ್ತು?
ಅದೇ ನಮ್ಮ ತಾತನ ಕಾಲದಿಂದ ಎಲ್ಲ ಅವ್ರು ಬಂದವ್ರೆ ಅಂತ ನಾವು ಅದನ್ನೇ ಇದು ಮಾಡ್ತಿದ್ವಿ ಅಣ್ಣ.
ಈಗ ನೀವು ಯುವಕರು, ಈಗ ಇದು ಬಿಟ್ಟು ನೀವು ಬೇರೆ ಕೆಲಸ ಮಾಡ್ಬೋದಿತ್ತು, ಇದನ್ನೇ ಏನಕ್ಕೆ ಮಾಡ್ತಾ ಇದ್ದೀರಾ?
ಹಾಂ ಹಾಂ, ಇಲ್ಲ ಅಣ್ಣ, ಎಷ್ಟೇ ಅಲ್ಲಿ ಇದೆ ನಮಗೆ ಪ್ರೀತಿ.
ಹಾ, ಹ್ಮ್
ಭೂಮಿ ಮಾಡ್ಬೇಕು, ರೈತರು ಅಂದಮೇಲೆ ಭೂಮಿಗೆ ಬೇಕು.
ಎಷ್ಟು ಹೇಳ್ತಾ ಇದ್ದೀರಾ ಇದ್ರ ಪ್ರೈಸು?
ಅಣ್ಣ ಇವಕ್ಕೆ ಒಂದೂವರೆ ಹೇಳ್ತಾ ಇದೀನಿ.
ಒಂದೂವರೆ. ಈಗ ಇದನ್ನ ಕೊಟ್ಬಿಟ್ಟು ನೀವು ಬೇರೆ ಏನಾದ್ರು ತಗೋತೀರಾ?
ಇಲ್ಲ ಇಲ್ಲ, ಮತ್ತೆ ಎತ್ತುಗಳೇ ತಗೊಳ್ಳೋದು.
ಮೊದ್ಲೇ ಎತ್ಕೊಳ್ ತಗೋತೀರಾ?
ಹಾಂ
ಈಗ ಇದು ಶೋಕಿಗ ಅಥವಾ ಇಲ್ಲ ಗೇಯ ಅಂತ ಎತ್ಕೊಳ್ಳ?
ಅಣ್ಣ, ಸೋಕಿಗೂ ಸರಿ ಗೇಯಕ್ಕೂ ಸರಿ ಅಣ್ಣ.
ಇದಕ್ಕೆ ಎಷ್ಟು ವರ್ಷ ಆಗಿದೆ?
ಇವಕ್ಕಣ್ಣ ಅಮ್ಮಮ್ಮ ಅಂದ್ರೆ ಏನೋ ಒಂದು ಒಂದು ಹತ್ತು ಇವಾಗ ಎರಡೆರಡಲ್ಲಿ ಬಿದ್ದಾಗ ಒಂದು ಆಗಿರ್ಬೋದು ಒಂದು ಹತ್ತು ವರ್ಷ ಅನ್ಕೋತೀನಿ.
ಹತ್ತು ವರ್ಷ.
ಹಾಂ, ಅಲ್ಲ ಗೊತ್ತಿಲ್ಲ ನಮಗೆ ಎರಡೆರಡಲ್ಲು.
ಹಾ, ಈಗ ನಿಮ್ಮ ಅನಿಸಿಕೆ ಏನೋ ಎತ್ ಸಾಕೋರ್ ಬಗ್ಗೆ?
ಅಣ್ಣ ಒಂದ್ ಜೊತೆ ಮನೇಲಿ ಹಳ್ಳಿಕಾರ್ ಸಾಕ್ಬೇಕು, ಎಲ್ಲ ಮೇಯಿಸ್ಬೇಕು, ಅದೇ ಒಂದು ಇದು.
ಈಗ ತುಂಬಾ ಜನ ನಿಮ್ ಬಗ್ಗೆ ಹೇಳಿದ್ರು, ಆ ಒಂದು ಎತ್ತಿಗೆ ನೀವು ಹಸುಗೆ ಆ ಸೀಮಂತ ಮಾಡಿದ್ರಿ ಅಂತ, ಅದು ಏನಕ್ಕೆ ಮಾಡಿದ್ರಿ ನೀವು?
ಹಾಂ, ಹಸಿಗೆ ಒಂದು ಹಾಂ ಹಾಂ ಅದು ಒಂದು ಕ್ರೇಜ್ ಅಣ್ಣ, ಎಲ್ಲ ಮಾಡ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಒಂದು ಹಸ ಮಾಡಿದ್ದು.
ಹಾ ಹಾ ಅದ್ರ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು? ಈಗ ಅದ್ ಮಾಡೋದ್ರಿಂದ ತೃಪ್ತಿ ಆಯ್ತು ಅನ್ನೋ?
ಏನೋ ಒಂದು ಮನೇಲೆ ಬೇಕು ಸತ್ತೋರು ಒಪ್ಪ ಮಾಡ್ತೀವಿ.
ಹಾ, ಈಗ ನಿಮ್ಮ ಅನಿಸಿಕೆ ಹೊಸ್ದಾಗ್ ಸಾಕೋರಂತವ್ರ ಬಗ್ಗೆ?
ಅದೇ ಅಣ್ಣ, ಎಲ್ಲ ಹಳ್ಳಿಕಾರ್ ಸಾಕ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು, ಎಲ್ಲ ಬೆಳೆಸ್ಬೇಕು.
ಈಗ ಹಳ್ಳಿ ಬಿಟ್ಟು ಸಿಟಿ ಹೋಗ್ತಾರಲ್ಲ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ಹಳ್ಳಿಲೂ ಮಾಡ್ಬೇಕು, ಸಿಟಿಲೂ ಮಾಡ್ಬೇಕು ಅಣ್ಣ. ಹಳ್ಳಿಯಿಂದ
ಈಗ ಸಿಟಿ
ಎರಡು ಮಾಡ್ಬೇಕು ಅಂತ.
ತಾನೆ ಹಳ್ಳಿ ಹಳ್ಳಿ ಜೀವನ ಬೆಟ್ರಣ್ಣ.
ಜೀವನ ಬೆಟರ, ಹಳ್ಳಿ ಜೀವನ ಬೆಟರ?
ಹಳ್ಳಿ ಜೀವನ ಏನಕ್ಕೆ ಬೆಟ್ರು?
ಏನಣ್ಣ ಒಂದ್ ಜೊತೆ ಎತ್ತು ನಮ್ಮ ಕೆಲಸ, ಭೂಮಿಗೆ ಬೇಕು, ಯಾರು ಕೇಳಕ್ಕಿಲ್ಲ ಹೇಳಕ್ಕಿಲ್ಲ.
ಈಗ ಸಿಟಿಲಾದ್ರೆ ಸಿಟಿಲಾದ್ರೆ.
ರೈತರು ನಮ್ಮ ಇಷ್ಟ. ಆ ಸಿಟಿಲಿ ಅವ್ರ ಕಾಲ ತೋರ್ಸೋದು ನಾವು ಕೈಲಿ ಮಾಡ್ಬೇಕು, ಹಂಗೆಲ್ಲ ಸಮಸ್ಯೆ ಇರ್ತದಣ್ಣ.
ಇಲ್ಲ ಆದ್ರೆ ಸರಿ ಅಣ್ಣ, ಆಯ್ತು, ಒಳ್ಳೇದಾಗ್ಲಿ.
ಸರಿ ಅಣ್ಣ.
ಈಗ ಸಾಕಿ. ನಿಮ್ಮ ನಂಬರ್ ಏನಾದ್ರು ಹೇಳ್ಬೋದಾ?
ಹಾಂ, ಇದು ಹೇಳ್ತೀವಿ ತಗೊಳ್ಳೋಣ.
ಹೇಳಿ.
Nine five three five eight double six zero six seven. Akash.
Thank you ಅಣ್ಣ.
Okay.
ಹಾಂ, ನಮ್ಮದು ದೇವಿ ತಂದ್ರೆ
ಕೊಟ್ರೆ ಯಾವ ಊರು? ಹೆಸ್ರೇನು ನಿಮ್ಮದು?
ಚನ್ನಬಸಪ್ಪ ಅಂತ.
ಚನ್ನಬಸಪ್ಪ. ಇದು ಒಂದೇ ಊರಿನಾ?
ಒಂದೇ ಹೋರಿ ಮನೇಲಿ ಅವೇ, ಸಿಂಧು ಹೋರಿ, ಹೆಚ್ ಎಫ್ ಹೋರಿ ಅದೇ.
ಇದು ಏನು? ಹಾಂ, ಇದು ಏನು ವಿಶೇಷ ಇದರಲ್ಲಿ?
ಇದರಲ್ಲಿ ನಾವು ಹಸ ಈಡ್ ಮಾಡಿಸ್ತೀವಿ, ಇನ್ನೇನಿಲ್ಲ.
ಹಾಂ, ಇನ್ನೇನಿಲ್ಲ. ಇದು ಒಂಟಿ ಆ, ಹಳ್ಳಿಕಾರ್ ತಳಿನಾ ಇದು?
ಹಳ್ಳಿಕಾರು ಹಳ್ಳಿಕಾರು
ಇದ್ರ ವಿಶೇಷತೆ?
ಇದೇ ಇದು ಇದೆ. ದನಿಗೆ ಹೀಟ್ ಮಾಡಿ ದನ ಪ್ರಬಲ ಮಾಡ್ತೀವಿ.
ಹಾಂ,
ಒಳ್ಳೊಳ್ಳೆ ಕರುಗಳು ಚೆನ್ನಾಗಿ ಇದಾಯ್ತವೆ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ?
ಇದಾಗಲೇ ನಾವು ಇಪ್ಪತ್ತೈದು ವರ್ಷದಿಂದ ಸಾಕ್ತಾ ಇದೀವಿ.
ಎಲ್ಲ ಒಂಟಿ ವರಿನಾ ಅಥವಾ ಇಲ್ಲ ಜೊತೆನೂ ಆಯ್ತಾ?
ಎಲ್ಲ ಎಲ್ಲ ಅವೇ ಮಿಕ್ಸು.
ಎಲ್ಲ ಆಯ್ತಾ? ಮಿಕ್ಸು.
ಕೋಣ ಒಂದು ಜೊತೆ, ಒಂದು ಹೆಚ್ ಎಫ್ ಹೋರಿ ಇದು.
ಹಾಂ, ಇದೊಂದು. ಇದನ್ನ ಇಲ್ಲಿ ಜಾತ್ರೆಗೆ ಶೋಕಿಗೆ ಅಂದ್ಬಿಟ್ಟು ತಂದಿರೋದಾ ಅಥವಾ ಮಾರಕ್ಕೆ ಅಂದ್ಬಿಟ್ಟು ತಂದಿರೋದಾ?
ಸೋಕಿಗೆ ಅಂತಲೂ ಬಂದಿದ್ದೀವಿ, ಮಾರು ಹೋಯ್ತೀವಿ,
ಮಾರೋ ಹೋಯ್ತೀರಿ. ಇಲ್ಲಿ ತಗೋತೀರಾ ನೀವು?
ತಿರ್ಗಾ ತಗೋತೀವಿ
ಆ, ಎಲ್ಲೆಲ್ಲಿ ಕಟ್ಟಿದ್ದೀರಿ ಜಾತ್ರೆನ?
ನಾವು. ಇದೇ ಜಾತ್ರೆ ಹೇಮಗಿರಿ, ಅದು ಬಿಟ್ರೆ ಚುಂಚನಕಟ್ಟೆ.
ಚುಂಚನಕಟ್ಟೆಯಲ್ಲಿ ಕಟ್ಟಿದ್ರ ಈ ವರ್ಷ?
ಹಾಂ,
ಹೇಗೆ ಅನ್ನಿಸ್ತು ಈ ಜಾತ್ರೆ?
ಜಾತ್ರೆ ಏನು ಪ್ರಯೋಜನ ಆಗಲಿಲ್ಲ ಈ ಸರಿ.
ಈ ಸಲ ಏನೂ ಆಗಿಲ್ಲ ಅಂತೀರಾ? ಇಲ್ಲಿ ಜಾತ್ರೆ
ಏನೋ ಇನ್ನೂ ಇವತ್ತು ಬಂದಿದ್ದೀವಿ.
ಇವತ್ತು ಬಂದಿದ್ದೀರಾ?
ಹಾಂ,
ಹೇಗೆ ಅನ್ನಿಸ್ತಿದೆ ಜಾತ್ರೆ?
ಚೆನ್ನಾಗಿರ್ತದೆ ಇದು ಜಾತ್ರೆ. ಐ
ಈಗ ಇದಕ್ಕೆ ಪ್ರೈಸ್ ಏನು ಹೇಳ್ತಾ ಇದ್ದೀರಾ? ಇದಕ್ಕೆ ದುಡ್ಡು ಎಷ್ಟು ಹೇಳ್ತಾ ಇದ್ದೀರಾ?
ದುಡ್ಡಾ ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ,
ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ. ಹೆಚ್ಚು ಕಮ್ಮಿ?
ಹೆಚ್ಚು ಕಡಿಮೆ ಬಂದು ಬಿಡ್ತೀವಿ.
ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ?
ಹಾಂ.